ಇಲ್ಲಿ ಯಾರು ಇಲ್ಲ, ನೀವು ಒಬ್ಬರೇ ಇರೋದು. ನಿಮ್ಮ ಮನೆ ಯಾವುದು? ಈಗ ಈಗ ಊರಿಗೆ ಹೋಗಿದ್ದಾರಾ? ಬನ್ನಿ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಆಗಮಿಸಿರ್ತಕ್ಕಂಥ ಎಲ್ಲ ಅಭ್ಯಾಗತರು ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕು ಅಂತ ಹೇಳಿ ವಿನ್ನವಿಸಿಕೊಳ್ಳುತ್ತಾ ಇದ್ದೇವೆ.
ಕಾವೇರಿ ಕೊರತೆ.
ನಾವು ಮಾಡ್ತಾ ಇರುವುದು ಏನಂತ ಹೇಳಿದ್ರೆ, ನಮ್ಮ ದುಡಿಮೆಯ ಒಂದು ಭಾಗ, ಮುಖ್ಯವಾದ ಭಾಗವನ್ನು ನಾವು ಇಟ್ಟುಕೊಂಡು ಒಂದು ಸಣ್ಣ ಭಾಗ, may be ten percent five percent ಒಂದು ಭಾಗವನ್ನು ಸಮಾಜ ಸೇವೆಗಾಗಿ ನಾವು ವಿನಿಯೋಗಿಸ್ತಾ ಇದ್ದೀವಿ. ನಮ್ಮ ಇವರು ಸುಶೀಲಾ ನಾಡ ಅವರು ಬಹಳ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಅವರ ಹೋರಾಟ ನೋಡಿದ್ರೆ ನಮ್ಮ ನಾವು ಸ್ಕೂಲಿಗೆ ಹೋಗುವಾಗ ಮಾವಿನ ಮರಕ್ಕೆ ಕಲ್ಲು ಹೊಡಿತಾ ಇದ್ವಿ. ಕಲ್ಲು ಹೊಡೆದು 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 ಹೆಚ್ಚಿನ ದಿನ ಮಾವಿನ ಹಣ್ಣು ಬೀಳೋದಿಲ್ಲ. ಎಲ್ಲಾದ್ರೂ ಒಂದಿನ ದಪ್ಪ ಅಂತ ಒಂದು ಗೊಂಚಲೆ ಬೀಳುತ್ತೆ. ಪ್ರಾಯಶಃ ಅವರ ಹೋರಾಟಕ್ಕೆ ಏನಾದರೂ ಒಂದು ತಾರ್ಕಿಕವಾದ ಅಂತ್ಯ ಬರಬಹುದು ಅನ್ನೋ ಒಂದು ಅಭಿಲಾಷೆ ಇದೆ. ಯಾಕಂದ್ರೆ ಈ ಕೊರಗವರನ್ನ ಎಸ್ ಟಿಯಲ್ಲಿ ಹಾಕಿದ್ದಾರೆ ಸರ್ಕಾರದವರು, ತಪ್ಪಾಗಿ ಹಾಕಿದ್ದಾರೆ. ಅಲ್ಲಿ ಕುಡುಬಿಯವರು ಮತ್ತು ಮರಾಠರು ಬರ್ತಾರೆ. ಮರಾಠರು ಬಹಳ ಬುದ್ಧಿವಂತರು, ಅವರು ನಮ್ಮವರೇ, ಬಹಳ ಪ್ರೀತಿ ಇದೆ. ಆದ್ರೆ ಎಲ್ಲಾ ಜಾಬನ್ನು ಮರಾಠರು ತಕೊಂಡು ಹೋಗ್ತಾರೆ, ಅಲ್ಪ ಸ್ವಲ್ಪ ಜಾಬನ್ನು ಕುಡುಬಿಯವರು ತಕೊಂಡು ಹೋಗ್ತಾರೆ. ಇವರಿಗೆ ಇಷ್ಟರೊಳಗೆ ಯಾವುದೋ ಒಂದು ಸರ್ಕಾರಿ ಜಾಬ್ ಬರಲಿಲ್ಲ. ಇವರ ಹೋರಾಟ ಅಂದ್ರೆ ನಮಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಬೇಕು, ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಆಗಬೇಕು. ಸೆಂಟ್ರಲ್ ಗೌರ್ಮೆಂಟ್ ಅವರು ಖಂಡಿತವಾಗಿ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಈ ಒಂದು ಸಮುದಾಯಕ್ಕೆ ತಾವು ಉಪಕಾರ ಮಾಡಬೇಕಂತ ನಾವು ಈ ವೇದಿಕೆಯಿಂದ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇವೆ. ಈ ವರ್ಷ ಸಂಘದವರದ್ದು ಆರ್ ಎಸ್ ಎಸ್ ನೂರನೇ ವರ್ಷದ ಕಂಪ್ಲೀಟ್ ಮಾಡಿದ್ದಾರೆ. ಕೆಲವೊಮ್ಮೆ ನಾನು ಆಲೋಚನೆ ಮಾಡ್ತೇನೆ, ನಾವು ಯಾಕೆ ಸಂಘದ ಸಿದ್ಧಾಂತವನ್ನು ಒಪ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಸಿದ್ಧಾಂತ ಮತ್ತು ಸಂಘದ ಸಿದ್ಧಾಂತ ಹೆಚ್ಚು ಕಡಿಮೆ ಇವಾಗ ಒಂದೇ ಲೆಕ್ಕ ಇದೆ. ಅದರ ಅರ್ಥ ನಾವು ಸಂಘದವರಲ್ಲ, ಸಂಘದೊಂದಿಗೆ ನಮ್ಗೆ ಯಾವುದೇ ರೀತಿಯ ಒಂದು ಸಂಬಂಧ ಇಲ್ಲ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಆದರೆ ಅವರು ನಮ್ಮನ್ನು ಕರೆದು ಗೌರವದಿಂದ, ಉಪಚಾರದಿಂದ, ಪ್ರಕಾಶ್ ಜಿ ಬಂದಿದ್ದಾರೆ, ಹಿಂದಿನ ಸೀಟಲ್ಲಿ ಕೂತ್ಕೊಂಡಿದ್ದಾರೆ, ನಮ್ಮ ಆತ್ಮೀಯರು, ಹೊಸ ದಿಗಂತದ ಸಿ ಇ ಒ ಮತ್ತೆ ಸಂಘದ ಈ ಪ್ರಾಂತ್ಯದ ಕಾರ್ಯವಾಹ, ಅವರು ನಮ್ಮನ್ನು ಬಹಳ ಹಚ್ಕೊಂಡಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದ ಮತ್ತು ಕೃತಜ್ಞತೆಯನ್ನು ಹೇಳ್ತೇನೆ. ಈ ಹದಿನಾಲ್ಕು ಮನೆಯನ್ನು ನಾವು ಈ ನೂರು ವರ್ಷ ತುಂಬಿದ ಸಂತೋಷದಲ್ಲಿ ನಾನು ಸಂಘಕ್ಕೆ ಡೆಡಿಕೇಟ್ ಮಾಡ್ತೇನೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ನಾವು ನಮ್ಮ ಸಿದ್ಧಾಂತ ಮತ್ತು ನಮ್ಮ ಕೆಲಸವನ್ನು ಇನ್ನು ಮುಂದೆ ಕೂಡ ನಡೆಸ್ಕೊಂಡು ಹೋಗ್ತೀವಿ. ಈ ಊರಿನವರು ಎಲ್ಲರೂ ನಮಗೆ ಕೊಟ್ಟಂತ ಸಹಕಾರ ಮತ್ತೆ ಸಹಾಯಕ್ಕೆ ನಾನು ಚಿರಋಣಿ. ತಾವು ಹೀಗೆ ಕೆಲಸ ಮಾಡ್ತಾ ಇರಿ, ನಿಮ್ಮೊಂದಿಗೆ ನಾವು ಇದ್ದೀವಿ ಅಂತ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.